ಇವತ್ತು ಆ, ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಪತ್ರಿಕಾಗೋಷ್ಠಿ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ, ದೃಶ್ಯ ಮಾಧ್ಯಮದ ಎಲ್ಲ ಮಿತ್ರರನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡಿಕೊಂಡು ಪತ್ರಿಕಾಗೋಷ್ಠಿಯನ್ನ ಅಲ್ಲಿ ಆ, ನಮ್ಮ ಸೂಡದ ಅಧ್ಯಕ್ಷ ಮುಸ್ತಫಾ ಇದ್ದಾರೆ, ಪರಿಶಿಷ್ಟ ಜಾತಿ ಘಟಕದ ಅಧ್ಯಕ್ಷರಾಗಿರ್ತ ಮಹೇಶ್ ಬೆಳ್ಳಾರ್ಕರ್ ಇದ್ದಾರೆ. ಇವರನ್ನೆಲ್ಲ ಸ್ವಾಗತವನ್ನು ಮಾಡಿಕೊಂಡು ಅಧ್ಯಕ್ಷರು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಟ್ರು.
ಆತ್ಮೀಯ ಪತ್ರಕರ್ತ ಮಿತ್ರರೇ, ಇತ್ತೀಚಿನ ದಿವಸಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಎನ್ ಡಿ ಎ ಅಧಿಕಾರ ಬಂದ ಬಳಿಕ, ಮೋದಿ ಸರ್ಕಾರ ಅಧಿಕಾರ ಹಿಡಿದ ಬಳಿಕ ಇತ್ತೀಚಿನ ವರ್ಷಗಳಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ದ್ವೇಷ ಸಾಧನೆ ಮಾಡತಕ್ಕದ್ದನ್ನು ನಾವೆಲ್ಲ ನೋಡಿದೆ. ಬಹುಶಃ ಪತ್ರಿಕೆ ಪತ್ರಕರ್ತರ ಅದನ್ನು ನೀವು ಕೂಡ ಬರೆದಿದ್ದೀರಿ, ನೀವು ಪತ್ರಿಕೆಯಲ್ಲಿ ನೋಡೋದಕ್ಕೂ ನೋಡ್ತಾ ಕೂಡ ಇದ್ದಿದ್ದೀರಿ. ಕಾಂಗ್ರೆಸ್ ಮಾಡಿರತಕ್ಕಂಥ ಕಾರ್ಯಕ್ರಮಗಳಾಗೆ ನಿರಂತರ ನಾವು ನೋಡ್ತಾ ಬಂದಿದ್ದೇವೆ. ಅದರ ಹೆಸರನ್ನ ಬದಲಾಯಿಸಿ ಬಹುಶಃ ಆ ಕಾರ್ಯಕ್ರಮಗಳಿಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಕಾಂಗ್ರೆಸ್, ಆ ಕಾರ್ಯಕ್ರಮಗಳಿಗೆ ಹೆಸರು ಬದಲಾವಣೆ ಮಾಡತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಇವತ್ತಿನ ಜಾಯಮಾನದಲ್ಲಿ ಇವತ್ತು ಬಿಜೆಪಿ ಆಡಳಿತದ ನಡೀತದೆ. ಅದನ್ನು ಖಂಡಿಸ್ಲಿಕ್ಕಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕಂಡಿದ್ದೇವೆ. ನಿನ್ನೆ ಈಗಾಗಲೇ ಲೋಕಸಭೆಯಲ್ಲಿ ಅಧಿವೇಶನ ಜರುಗ್ತಾ ಇದೆ. ನಿನ್ನೆ ತಾನೇ ನಡೆದ ಅಧಿವೇಶನದಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳ್ತಕ್ಕದ್ದನ್ನು ಸನ್ಮಾನ್ಯ ಡಾಕ್ಟರ್ ಮನಮೋಹನ್ ಸಿಂಗ್ರು ಮುಖ್ಯ ಪ್ರಧಾನಮಂತ್ರಿಗಳಾಗಿರತಕ್ಕಂಥ ಸಂದರ್ಭದಲ್ಲಿ ಎರಡು ಸಾವಿರದ ನಾಲ್ಕು ಐದರ ಸಂದರ್ಭದಲ್ಲಿ ತಂದಿರತಕ್ಕಂಥ ಒಂದು ವಿಶೇಷ ಯೋಜನೆ. ಈ ಯೋಜನೆಗೆ ವಿಶೇಷ ಗೌರವ ಇದೆ. ಬಹುಶಃ ಈ ಯೋಜನೆಯಿಂದ ಸಾಕಷ್ಟು ಸುಮಾರು ವರ್ಷ ಇತ್ತೀಚಿನ ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆ ಕೂಡ ಆಗಿರತಕ್ಕಂಥ ಒಂದು ವಿಶೇಷ ಯೋಜನೆ ಅಂತ ಹೇಳಿದ್ರೆ ಇದು ಭಾರತ ದೇಶದ ಅಂತ ಇರತಕ್ಕಂಥ ಒಂದು ಯೋಜನೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳಿದ್ರೆ ಬಹುಶಃ ಇವತ್ತು ಮಹಾತ್ಮ ಗಾಂಧಿ ಹೆಸರಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅದನ್ನು ಅನುಷ್ಠಾನಗೊಳಿಸಿದೆ. ಬಹುಶಃ ಯೋಜನೆಯ ಮುಖೇನ ಇವತ್ತು ಬಹಳಷ್ಟು ಜನ ಊಟಕ್ಕೆ ಇಲ್ಲದೆ ಬಹಳಷ್ಟು ಕೂಲಿ ಕೂಲಿ ಕಾರ್ಮಿಕರು ಒಂದು ಗ್ರಾಮದಿಂದ ಒಂದು ಗ್ರಾಮಕ್ಕೆ ಹೋಗಿ, ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಹೋಗಿ ಆ ಜಿಲ್ಲೆಯಲ್ಲಿ ಕೂಲಿ ಕೆಲಸ ಮಾಡಿ ಬದುಕತಕ್ಕಂತ ಒಂದು ಜನರಿಗೆ ಬಹುಶಃ ಆಯಾ ಭಾಗದಲ್ಲಿ ಅವರು ಇರತಕ್ಕಂತ ಜಾಗದಲ್ಲಿ ಕೆಲಸವನ್ನು ಕೊಡಬೇಕು. ಆ ಮುಖೇನ ಸಾರ್ವಜನಿಕ ಕೆಲಸ ಇರಬಹುದು ಅಥವಾ ಅವರ ಸ್ವಂತ ಕೆಲಸ ಇರಬಹುದು, ಸ್ವಂತ ಜಮೀನಿನಲ್ಲಿ ಕೆಲಸ ಮಾಡಬಹುದು, ಸಾರ್ವಜನಿಕ ಇವತ್ತು ರಸ್ತೆ ಚರಂಡಿ ಮುಂತಾದ ಕಾರ್ಯಕ್ರಮಗಳು ಇರಬಹುದು. ಆ ಮುಖೇನ ಆ ಭಾಗದ ಅಭಿವೃದ್ಧಿ, ಅದರ ಜೊತೆಗೆ ಅವರು ಕೂಡ ಅಭಿವೃದ್ಧಿ ಅಂತ ಮಾಡತಕ್ಕಂಥ ಒಂದು ವಿಶೇಷ ನಿಟ್ಟಿನಲ್ಲಿ ಇವತ್ತು ಇದು ನರೇಗಾ ಯೋಜನೆಯನ್ನು ಕಾಂಗ್ರೆಸ್ ಪಕ್ಷ ಇದು ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ತಂದಿತ್ತು. ಬಹುಶಃ ಬದಲಾವಣೆ ಕೂಡ ನೋಡಿದ್ದೇವೆ. ಹತ್ತು ಹದಿನೈದು ವರ್ಷಗಳ ಹಿಂದೆ ಧಾರವಾಡದಿಂದ ಬಂದು ಕೆಲಸ ಮಾಡತಕ್ಕಂಥ ಜನ ಇಲ್ಲಿ ಇದ್ರು. ಬಹುಶಃ ಇವತ್ತು ಧಾರವಾಡದಿಂದ ಬಂದು ಇವತ್ತು Sullia ದಲ್ಲಿ ಕೆಲಸ ಮಾಡತಕ್ಕಂಥ ಜನ ಇಲ್ಲ. ಅಂದ್ರೆ ಅಲ್ಲಿಗೆ ಧಾರವಾಡದಲ್ಲಿ ಅವರಿಗೆ ಕೆಲಸ ಸಿಕ್ಕಿದೆ, ಅವರ ಮಕ್ಕಳಿಗೆ ಅಲ್ಲೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಸಿಕ್ಕಿದೆ. ಅಂದ್ರೆ ಇಲ್ಲರ ಅವರ ಮಕ್ಕಳಿಗೆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಕೂಡ ಕೊಡ್ಲಿಕ್ಕಿಲ್ಲದಂತ ಒಂದು ಪರಿಸ್ಥಿತಿಯಲ್ಲಿ ಆಯಾ ಭಾಗದಲ್ಲಿ ಅವರು ನೆಲೆಸಿರ್ತಕ್ಕಂಥ ಜಾಗದಲ್ಲಿ ವಿದ್ಯೆಯನ್ನು ಕೊಡಿಸ್ತಕ್ಕಂಥ ಕೂಡ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಕಾಂಗ್ರೆಸ್ ಸರ್ಕಾರ ತಂದಿರತಕ್ಕಂಥ ಯೋಜನೆ ಆಗಿದೆ. ಮೊನ್ನೆ ತಾನೇ ನಿನ್ನೆಯ ಅಧಿವೇಶನದಲ್ಲಿ ನಾವು ನೋಡಿದೆ. ಬಹುಶಃ ಈ ಯೋಜನೆ ವಿಶೇಷ ಅದೇ, ಸುಮಾರು ನೂರು ದಿವಸಗಳ ಕಾಲ ಕೆಲಸ ಕೊಡತಕ್ಕಂಥದ್ದು. ನೂರು ದಿವಸಗಳಲ್ಲಿ ಈಗ ಮುನ್ನೂರು ಮುನ್ನೂರ ನಲವತ್ತು ರೂಪಾಯಿಯನ್ನು ಸಂಬಳ ಕೊಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಅಭಿವೃದ್ಧಿ ಮಾಡತಕ್ಕಂಥ ಯೋಜನೆ. ಆ ಆ ಯೋಜನೆಯ ಹೆಸರು ಬದಲಾವಣೆ ಆಗಿದೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ನರೇಗಾ ಎಂ ನರೇಗಾ ಅಂತ ಹೇಳ್ತಕ್ಕಂಥ ಯೋಜನೆ ಇದ್ದದ್ದು ಈಗ ವಿ ಜಿ ಜಿ ರಾಮ್ ಜಿ ಎಂಬ ವಿಶೇಷ ಯೋಜನೆ ಅಂತ ಹೇಳ್ತಕ್ಕಂಥ ಅದರ ಹೆಸರಿಗೆ ಹಾಕಿದ್ದಾರೆ. Viksit Bharat Guarantee for Rozgar and Ajeevika Mission ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಹೆಸರು ಬದಲಾವಣೆ ಮಾತ್ರ. ಎಲ್ಲ ಯೋಜನೆಯಲ್ಲಿ ಇರತಕ್ಕಂಥ ಕೆಲಸಗಳವೇ, ಹೆಸರು ಬದಲಾವಣೆ. ಆದ್ರೆ ಈ ಹಿಂದೆ ಕೇಂದ್ರ ಸರ್ಕಾರ ಇದಕ್ಕೆ ಸಂಪೂರ್ಣ ಹಣವನ್ನು ತೊಡಗಿಸಿಕೊಂಡಿತ್ತು. ಕೇಂದ್ರ ಸರ್ಕಾರದ ಮುಖೇನ ಈ ಯೋಜನೆಗೆ ಹಣ ತೊಡಗಿ, ಇದೀಗ ಅದನ್ನು ಕೇಂದ್ರ ಸರ್ಕಾರ ಅರವತ್ತು, ರಾಜ್ಯ ಸರ್ಕಾರ ನಲವತ್ತು ಅಂತ ಹೇಳಿ ಮಾಡಿ ಮುಂದಿನ ದಿವಸದಲ್ಲಿ ಯೋಜನೆಯನ್ನ ನಾಮಾವಶೇಷ ಮಾಡತಕ್ಕಂಥ ಒಂದು ದೃಷ್ಟಿಯಲ್ಲಿ ಬಿಜೆಪಿ ಸರ್ಕಾರ ಕೈ ಹಾಕಿದೆ. ಬಹುಶಃ ಅದನ್ನು ನಾವು ಈಗ ನಾವು ಕಾಂಗ್ರೆಸ್ಸಿಗರಾದ ಅದನ್ನು ನಾವು ಈಗ ಖಂಡಿಸುವ ಖಂಡಿಸ್ತಾ ಕೂಡ ಇದ್ದೇವೆ. ಅದರ ಜೊತೆಗೆ ಇವತ್ತು ನ್ಯಾಷನಲ್ ಹೆರಾಲ್ಡ್ ಮೊನ್ನೆ ಪತ್ರಿಕೆಯಲ್ಲಿ ನೋಡಿದ್ದೀರಿ. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಹೋರಾಟಕ್ಕೆ ಮೊದಲೇ ಹುಟ್ಟಿರ್ತಕ್ಕಂಥ ಒಂದು ಪತ್ರಿಕೆ, ಒಂದು ಟ್ರಸ್ಟಿನ ಮೂಲಕ ನಡೆಯತಕ್ಕಂಥ ಒಂದು ಪತ್ರಿಕೆ. ಆ ಪತ್ರಿಕೆಗೆ ಟ್ರಸ್ಟಿನ ಮೂಲಕ ನಡೆಯತಕ್ಕಂಥ ಒಂದು ಪತ್ರಿಕೆಗೆ ಹದಿಮೂರು ವರ್ಷಗಳ ಹಿಂದೆ ಕೇಸು ದಾಖಲು ಮಾಡಿದ್ರು. ಬಹುಶಃ ಆ ಒಂದು ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರನ್ನು, ಸೋನಿಯಾ ಗಾಂಧಿ ಅವರನ್ನು, ನಮ್ಮ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅನ್ನು ಕೂಡ ಇಡಿ ಆ ಒಂದು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಮುಖೇನ ಇಡಿ ದಾಳಿ ಮಾಡಿ ಬಹುಶಃ ಅವರ ಮಾನಸಿಕವಾಗಿ ಅವರನ್ನು ಕುಗ್ಗಿಸ್ತಕ್ಕಂಥ ಒಂದು ವ್ಯವಸ್ಥಿತ ಸಂಚು ನಡೆದಿತ್ತು. ಒಟ್ಟು ಕಾಂಗ್ರೆಸ್ಗಳನ್ನು ಕುಗ್ಗಿಸಬೇಕು ಅಂತ ಹೇಳತಕ್ಕಂಥ ನಡೆದು ಬಹುಶಃ ನಿನ್ನೆ ತಾನೇ ಕೋರ್ಟು ಅದು ಕೂಡ ಕೇಸನ್ನು ಡಿಸ್ಮಿಸ್ ಮಾಡಿದೆ ಅಂತ ಹೇಳಿದ್ರೆ ಸತ್ಯಕ್ಕೆ ಸಹ ಇದು ನ್ಯಾಯ ಸಿಗ್ತದೆ ಅಂತ ಹೇಳೋದಕ್ಕೆ ಇದೇ ಒಂದು ಉದಾಹರಣೆ. ಆ ಒಂದು ನಿಟ್ಟಿನಲ್ಲಿ ಇದು ಕೂಡ ಒಂದು ದ್ವೇಷ ಸಾಧನದ ಒಂದು ಕಾರ್ಯಕ್ರಮ, ಅದನ್ನು ಕೂಡ ನಮ್ಮ ಪಕ್ಷ ಇವತ್ತು ಖಂಡಿಸ್ಲಿ ಖಂಡಿಸ್ತಾ ಇದೆ. ಅದ್ರ ಜೊತೆಗೆ ನಾವು ಮೊನ್ನೆ ಹದಿನಾಲ್ಕನೇ ತಾರೀಕಿಗೆ ರಾಮಲೀಲಾ ಮೈದಾನದಲ್ಲಿ ಮತಚೋರಿ ಅಂದ್ರೆ ಇವತ್ತು ಮತಚೋ ಮತಗಳ್ಳತನದಿಂದ ಇವತ್ತು ಬಿಜೆಪಿ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿ ಮೊನ್ನೆ ಲಕ್ಷಾಂತರ ಜನ ಇವತ್ತು ರಾಮಲೀಲಾ ಮೈದಾನದಲ್ಲಿ ಡಿಸೆಂಬರ್ ತಾರೀಕು ಹದಿನೈದು ಹದಿನಾಲ್ಕನೇ ತಾರೀಕಿಗೆ ಸೇರಿ ಬಹುಶಃ ಇವತ್ತು ದೊಡ್ಡ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ರು. ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಮತಗಳ ಇವತ್ತು ನೋಡಿ ಮೊನ್ನೆ ಪತ್ರಿಕೆಯಲ್ಲಿ ನೋಡಿರ್ಬೋದು, ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಅವರ ಕ್ಷೇತ್ರದಲ್ಲೇ ನಲವತ್ನಾಲ್ಕು ಸಾವಿರ ಸಾವಿರ ಮತ ಇವತ್ತು ಡಿಲೀಟ್ ಮಾಡಿದ್ದಾರೆ. ಅದರ ಜೊತೆಗೆ ಮೊನ್ನೆ ಕರ್ನಾಟಕದ ಆಳಂದ ಕ್ಷೇತ್ರದಲ್ಲಿ ಸುಮಾರು ಒಂದು ಕ್ಷೇತ್ರದ ಶಾಸಕರ ಕ್ಷೇತ್ರ ನಮ್ಮ ಶಾಸಕರು ಗೆದ್ದಿದ್ದಾರೆ, ಆದರೂ ಒಂದು ಆರು ಏಳು ಸಾವಿರ ಮತವನ್ನ ಡಿಲೀಟ್ ಮಾಡಿರತಕ್ಕಂಥದ್ದು, ಹೆಚ್ಚಿಗೆ ಸೇರ್ಪಡೆ ಅವಕಾಶ ಇದ್ದಲ್ಲಿ ಸೇರ್ಪಡೆಯುವುದು, ಅವಕಾಶ ಇದ್ದಲ್ಲಿ ತೆಗೆದುಹಾಕತಕ್ಕಂಥದ್ದು ವಿಶೇಷ ಮತಚೋರಿ ಕರ ಕ್ರಿಯೆಯಿಂದ ಕೂಡ ಇವತ್ತು ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ಬಹುಶಃ ಅದನ್ನು ನಿಲ್ಲಿಸದಿದ್ರೆ ಇವತ್ತು ಪ್ರಜಾ ಪ್ರಜ್ಞಾವಂತ ನಾಗರಿಕರಾದ ಪ್ರಜಾ ಪ್ರಜೆಗಳಿಗೆ ಇವತ್ತು ಅವರ ಮಾನಸಿಕ ಅವರಿಗೆ ಕುಂ ಇದು ವ್ಯಥೆ ಆಗ್ತದೆ. ಅದರ ಜೊತೆ ಮಾನಸಿಕವಾಗಿ ಅವರನ್ನು ಕುಂಠಿತಗೊಳಿಸ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಕೂಡ ಬಿಜೆಪಿ ತೊಡಗಿದ್ದನ್ನು ಕೂಡ ನಮ್ಮ ಪಕ್ಷ ಇದೀಗ ಅದನ್ನು ಖಂಡಿಸ್ತಾ ಇದೆ ಅಂತ ಹೇಳೋದನ್ನು ಕೂಡ ಈಗ ನಾವು ಹೇಳಲಿಕ್ಕೆ ಇಷ್ಟಪಡುತ್ತಿದ್ದೇವೆ.
ಮೊನ್ನೆ ತಾನೇ ತಾವೊಂದು ನಾಟಕ ನೋಡಿದ್ರಿ. ಇಲ್ಲಿ ನಮ್ಮ Sullia ದ ಸಂಯುಕ್ತ ಯೋಜನಾ ಮಂಡಳಿಯ ಕ್ರೀಡಾಂಗಣದಲ್ಲಿ, ಜೂನಿಯರ್ ಕಾಲೇಜಿನ ಕ್ರೀಡಾಂಗಣದಲ್ಲಿ ನಾಟಕ ಜೈ ಭೀಮ್, ಅಲ್ಲಿ ನಿಜ ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಕ್ಕಂಥ ಒಂದು ನಾಟಕ ಆಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಗಾಂಧೀಜಿಯವರು ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರತಕ್ಕಂಥ ಗಾಂಧೀಜಿಯವರನ್ನೇ ಹೆಸರ ಹೆಸರನ್ನ ತೆಗೆಯತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ. ಅದ್ರ ಜೊತೆಗೆ ಇವತ್ತು ಅಂಬೇಡ್ಕರ್ ಕೂಡ ಸಂವಿಧಾನ ಬರೆದು ಸಂವಿಧಾನ ಶಿಲ್ಪಿ ಅಂತ ಹೇಳ್ತಕ್ಕಂಥದ್ದು ಇಡೀ ಲೋಕವೇ ಗೌರವಿಸಿದಂತ ಒಂದು ಅಂಬೇಡ್ಕರ್ ಅನ್ನು ಕೂಡ ಇವತ್ತು ನಾಟಕದಲ್ಲಿ ಅಂಬೇಡ್ಕರಿಗೂ ಮುಸಲ್ಮಾನರಿಗೂ ದ್ವೇಷ ಇತ್ತು ಅಂತ ಹೇಳೋದು ತೋರಿಸುದು, ಗಾಂಧೀಜಿಯವರಿಗೂ ಆ ಪರಿಶಿಷ್ಟ ಜಾತಿಯವರಿಗೂ ದ್ವೇಷ ಇತ್ತು ಅಂತ ಹೇಳ್ತಕ್ಕಂಥದ್ದು ಇತ್ತೀಚಿನ ವರ್ಷಗಳಲ್ಲಿ ಇರೋದನ್ನು ಈಗ ತೋರಿಸಿ ಬಹುಶಃ ದ್ವೇಷದ ಜಾಲೆಯನ್ನು ಬಿತ್ತಿಸ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅವರು ತೊಡಗಿದ್ದಾರೆ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ಮೊನ್ನೆ ನಾಟಕದ ಕೊನೆಯಲ್ಲಿ ಈ ನಾಟಕ ಮಾಡಿ ಆ ನಾಟಕದ ನಿರ್ದೇಶಕರು ನಿರ್ಮಾಪಕರು ಆಗಿರತಕ್ಕಂಥ ಅಡ್ಡಂಡ ಕಾರ್ಯಪುರು ಇರಬೇಕು. ಅಡ್ಡಂಡ ಕಾರ್ಯಪುರು ಜೈ ಭೀಮ್ ಅಂತೇಳಿ ಅಂಬೇಡ್ಕರ್ಗೆ ಗೌರವ ಕೊಡುವ ಬದಲು ಜೈ ಮೀಮ್ ಹೇಳಿ ಗೌರವ ಜೈ ಮೀಮ್ ಅಂತ ಕರೆದು ಅಗೌರವ ಕೊಡತಕ್ಕಂಥ ಒಂದು ವಿಶೇಷ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಿನ್ನೆ ತಾನೇ ಪತ್ರಿಕಾಗೋಷ್ಠಿ ನಡೆಸಿರ್ಬೇಕು, ದಲಿತ ಸಂಘರ್ಷ ಸಮಿತಿಯವರು ಪತ್ರಿಕಾಗೋಷ್ಠಿ ಮಾಡಿ ಕ್ಷಮೆ ಯಾಚಿಸಬೇಕು ಅಂತ ಹೇಳ್ತಕ್ಕಂಥ, ಅಂದ್ರೆ ದಲಿತ ಸಮುದಾಯಕ್ಕೆ ಅವಹೇಳನ ಮಾಡತಕ್ಕಂಥ ನಾಟಕ ಅದಾಗಿದೆ ಅಂತ ಹೇಳೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಖಂಡಿಸ್ಲಿಕ್ಕೆ ಇಷ್ಟಪಡುತ್ತಿದ್ದೆ. ನಾವು ಕೂಡ ಖಂಡಿಸ್ತೇವೆ ಮತ್ತೆ ಅದರ ವಿರುದ್ಧ ಅವರಿಗೆ ಸಹಕಾರಿಯಾಗಿ ನಾವು ಹೋರಾಟಕ್ಕೂ ಕೂಡ ನಮ್ಮ ಸಪೋರ್ಟ್ ಅನ್ನ ಮಾಡ್ತೇವೆ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಈಗ ಹಲವಾರು ನಮ್ಮ ಕಾರ್ಯಕ್ರಮಗಳು ಇವತ್ತು ಬದಲಾವಣೆ ಆಗಿದೆ, ಹೆಸರು ಮಾತ್ರ ಬದಲಾವಣೆ. ಇವತ್ತು ನಾವು ನೋಡಿದ್ದೇವೆ, ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟು ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಅವರು ತಂದಿರತಕ್ಕಂಥ ಇಪ್ಪತ್ತಂಶದ ಕಾರ್ಯಕ್ರಮಗಳನ್ನು ಇನ್ನು ಯಾರಿಗೂ ಕೂಡ ಬದಲಾವಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಯಾವ ಸರ್ಕಾರ ಬಂದರೂ ಆ ಇಪ್ಪತ್ತಂಶದ ಕಾರ್ಯಕ್ರಮಗಳನ್ನೇ ಹೆಕ್ಕಿ ಕೆಲಸ ಮಾಡುದು. ಈಗ ಅದನ್ನು ಹೆಸರು ಬದಲಾವಣೆ ಮಾಡತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಇವತ್ತು ಬಿಜೆಪಿಯಿಂದ ಆ ಕೆಲಸ ಮಾಡುವುದಲ್ಲ, ಹೆಸರನ್ನು ಬದಲಾವಣೆ ಮಾಡೋದ್ರಲ್ಲಿ ಬಹುಶಃ ಅವರು ನಿಸ್ಸೀಮರು ಅಂತ ಹೇಳುವುದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಹೆಸರು ಅದರ ಉದಾಹರಣೆ ಹೇಳುವುದಾದ್ರೆ ಸುಮಾರು ಹತ್ತಹದಿನೈದು ನಮ್ಮ ಹತ್ರ ಇದೆ, ಹತ್ತತ್ತೈದು ಕಾರ್ಯಕ್ರಮಗಳ ವಿಚಾರಗಳು ಅದೇ, ಹೆಸರನ್ನ ಬದಲಾವಣೆ ಮಾಡಿದ್ದಾರೆ. ಇವತ್ತು ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಎರಡು ಸಾವಿರದ ಐದನೇ ಐದನೇ ಇಸ್ವಿಯಲ್ಲಿ ಜಾರಿಗೆ ತಂದಂತ basic saving bank deposit account ಯೋಜನೆಯನ್ನ ಇವತ್ತು P M J D Y ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಂತ ಹೇಳಿ ಬದಲಾವಣೆ ಮಾಡಿದ್ದಾರೆ. ಯೋಜನೆ ಕಾಂಗ್ರೆಸ್ ಸರ್ಕಾರದಲ್ಲಿತ್ತು, ಅದನ್ನು ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಂತ ಹೇಳಿ ಬದಲಾವಣೆ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ debit for L P G ಗ್ಯಾಸಿಗೆ ಕೊಡತಕ್ಕಂಥ direct benefit transfer L P G ಅನ್ನೋ ಯೋಜನೆಯನ್ನು ಬದಲಿಸಿ ಪಾಲ್ ಅಂತ ಹೇಳಿ ಹೆಸರು ಕಾರ್ಯಕ್ರಮ ಅದೇ, ಅದರ ಹೆಸರಿಗೆ ಪಾಲ್ ಅಂತ ಹೇಳತಕ್ಕಂತ ಒಂದು ಹೆಸರನ್ನ ಯೋಜನೆಗೆ ಇಟ್ಟಿದ್ದಾರೆ. ಆಮೇಲೆ N R L M scheme ಅನ್ನ ಬದಲಿಸಿ ಡೇ ಡೇ ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಅಂತ ಹೇಳತಕ್ಕಂತನ್ನು ಬದಲಾವಣೆ ಮಾಡಿದ್ದಾರೆ. ಇವತ್ತು ಯು ಪಿ ಎ ಸರ್ಕಾರದ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅನ್ನ ಹೆಸರನ್ನು ಬದಲಾಯಿಸಿ ಮಿಷನ್ ಇಂದ್ರ ಧನುಷ್ ಅಂತ ಹೇಳತಕ್ಕಂತ ಯೋಜನೆ ಅಂತ ಹೇಳತಕ್ಕಂತನ್ನ ಜಾರಿ ಮಾಡಿದ್ದಾರೆ. ಬೇರೆ ಬೇರೆ ಯೋಜನೆಗಳಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ತಂದಿರತಕ್ಕಂತ ಕಾಂಪ್ರಹೆನ್ಸಿವ್ ಕ್ರಾಪ್ ಇನ್ಶೂರೆನ್ಸ್ ಯೋಜನೆಯನ್ನ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಹೇಳತಕ್ಕಂತಾಗಿ ಬದಲಾವಣೆ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಸ್ವಾವಲಂಬ ಯೋಜನೆಯನ್ನ ಅಟಲ್ ಪೆನ್ಷನ್ ಯೋಜನೆ ಅಂತ ಹೇಳಿ ಹೆಸರು ಕಾರ್ಯಕ್ರಮ ಅದೇ ಯೋಜನೆ ಅಂತ ಹೇಳ್ತಕ್ಕದ್ದನ್ನ ಬದಲಾವಣೆ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಮಾತೃತ್ವ ಸಹಯೋಗ ಅಂತ ಯೋಜನೆಯ ಹೆಸರನ್ನ ಪ್ರಧಾನಮಂತ್ರಿ ಮಾತೃತ್ವ ವಂದನ ಯೋಜನೆ ಅಂತ ಹೇಳಿ ಬದಲಾವಣೆ ಮಾಡಿದ್ದಾರೆ. ಜವಾಹರ್ ಅರ್ಬನ್ ರಿನ್ಯೂವಲ್ ಯೋಜನೆಯನ್ನ ಅಮೃತ ಯೋಜನೆ ಅಂತ ಹೇಳಿ ಬದಲಾವಣೆ ಮಾಡಿದ್ದಾರೆ. ಇವತ್ತು ರಾಜೀವ್ ಗಾಂಧಿ ವಿದ್ಯುತ್ ಗ್ರಾಮೀಣ ವಿದ್ಯುತ್ಕರಣ ಯೋಜನೆಯ ಮುಖೇನ ಯು ಪಿ ಎ ಸರ್ಕಾರ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ಈ ದೇಶದ ಎಲ್ಲೆಡೆ ಗ್ರಾಮೀಣ ಪ್ರದೇಶದಲ್ಲಿ ಯಾವ ಮನೆಗೆ ವಿದ್ಯುತ್ ಇಲ್ಲ ಆ ಮನೆಗೆಲ್ಲ ವಿದ್ಯುತ್ ಶಕ್ತಿ ಬೆಳಕು ಕೊಟ್ಟದ್ದನ್ನು ಗ್ರಾ ಜವಾಹರ್ಲಾಲ್ ಇದು ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುತ್ಕರಣ ಯೋಜನೆ. ಬಹುಶಃ ಇವತ್ತು ಆ ಸರ್ಕಾರ ಬಿಜೆಪಿ ಸರ್ಕಾರ ಬಂದ ಮೇಲೆ ಅದನ್ನು ದೀನದಯಾಳ್ ಉಪಾಧ್ಯಾಯ ಗ್ರಾಮ ಜ್ಯೋತಿ ಅಂತ ಯೋಜನೆ ಅಂತ ಹೇಳ್ತಕ್ಕಂಥದ್ದು ಬದಲಾವಣೆ ಮಾಡಿದ್ದಾರೆ. ಬಹುಶಃ ನಾವು ಈಗ ಸ್ವಚ್ಛ ಭಾರತ್ ಅಂತ ಹೇಳ್ತಿದ್ದೇವೆ. ಆ ಸ್ವಚ್ಛ ಭಾರತ್ ಮನಮೋಹನ್ ಸಿಂಗ್ ಆಡಳಿತ ಮಾಡತಕ್ಕಂಥ ಒಂದು ಸಂದರ್ಭದಲ್ಲಿ ನಿರ್ಮಲ ನಿರ್ಮಲ್ ಭಾರತ್ ಅಂತ ಹೇಳ್ತಕ್ಕಂಥ ಯೋಜನೆ ಹೆಸರು ಬದಲಾವಣೆ ಆಗಿದೆ. ಸ್ವಚ್ಛ ಭಾರತ್ ಅಂತ ಹೇಳ್ತಕ್ಕಂಥ ಹೆಸರನ್ನು ಬದಲಾವಣೆ ಮಾಡಿ ಬಹಳ ಇಂತಹ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಬದ ಹೆಸರುಗಳನ್ನು ಬದಲಾವಣೆ ಮಾಡೋದು ಮಾತ್ರ ಅವರ ಕೆಲಸ ಅಲ್ಲದೆ ಹೊಸ ಹೊಸ ಯೋಜನೆಗಳನ್ನ ತಂದು ಇವತ್ತು ಜನಕ್ಕೆ ಕೊಡತಕ್ಕಂತ ನಿಟ್ಟಿನಲ್ಲಿ ಬಿಜೆಪಿಯವರು ನಿಷ್ಕ್ರಿಯರಾಗಿದ್ದಾರೆ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ಹೆಸರನ್ನ ಬದಲಾವಣೆ ಮಾಡಬೇಡಿ, ಬಹುಶಃ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರುವ ಕಾರ್ಯಕ್ರಮಗಳನ್ನು ಮುಂದುವರಿಸಿ ಅದರ ಜೊತೆಗೆ ಹೆಸರು ಬದಲಾವಣೆ ಮಾಡದೆ ಹೊಸ ಹೊಸ ಕಾರ್ಯಕ್ರಮಗಳನ್ನು ಕೊಡಿ ಅಂತ ಹೇಳುವಂತಕ್ಕಂತ ವಿನಂತಿಯನ್ನ, ಆ ಆಗ್ರಹವನ್ನ ನಾವು ಆ ಬಿಜೆಪಿ ಸರ್ಕಾರದ ಮಾಡುತ್ತಿದ್ದೇವೆ ಅಂತ ಹೇಳೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಮಾಡಿರ್ತಕ್ಕಂಥ ಒಂದು ದೊಡ್ಡ ಅವಮಾನ. ಜೈ ಭೀಮ್ ಅಂತೇಳಿ ಗೌರವ ಕೊಡುವ ಬದಲು ಜೈ ಮೀಮ್, ಜೈ ಮೀಮ್ ಅಂತ ಹೇಳಿದ್ರೆ ಅರ್ಥ ಎಂತದ್ದು? ಆ ನಾಟಕದಲ್ಲಿ ಮುಸ್ಲಿಮರನ್ನು ಬಾಬಾ ಸಾಹೇಬರನ್ನು ವಿರೋಧ ಮಾಡತಕ್ಕಂಥ, ಗಾಂಧೀಜಿಯನ್ನ ಪರಿಶಿಷ್ಟ ಜಾತಿಯವರನ್ನ ವಿರೋಧ ಮಾಡತಕ್ಕಂಥದ್ದನ್ನು ಸೃಷ್ಟಿಸಿ ಬಿಂಬಿಸ್ತಕ್ಕಂಥ ಒಂದು ಒಟ್ಟು ಸಮಾಜದಲ್ಲಿ ದ್ವೇಷದ ಜಾಲ ಬಿತ್ತತಕ್ಕ.
ಅಲ್ಲಿ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದವರು ಹೇಳಿದ್ರು,
ಚಾಮರಾಜನಗರದಲ್ಲಿ ನಿಲ್ಲಿಸಿದ್ದಾರೆ.
ಪೊಲೀಸರಿಗೆ ನಾಟಕ ಹೇಗೆ ಬರ್ತದೆ ಅಂತ ಪೊಲೀಸರಿಗೆ ಗೊತ್ತಿಲ್ಲಲ್ಲ. ನಾಟಕ ಆದ ಮೇಲೆ ಇದರ ವರದಿಯನ್ನು ಅವರು
ಈಗ ಮಾಡಿದ್ದಾರೆ ಮಾಡಿದ್ದಾರೆ ಜಿಲ್ಲಾ ಅಧ್ಯಕ್ಷರು ಎಸ್ ಪಿ ಅವರು
ಇದ್ರಲ್ಲ, ಅಲ್ಲಿ ಇದ್ರಲ್ಲ ಸುಮೋಟೋ ಕೇಸ್ ಏನು ಬೇರೆ ಕಾರ್ಯಕ್ರಮಗಳಾಗಿದ್ರೆ ಈಗ ಪೊಲೀಸರು ಸುಮೋಟೋ ಕೇಸ್ ಮಾಡ್ಕೊಳ್ತಾರೆ. ಇಲ್ಲಿ ಸಮಾಜದಲ್ಲಿ ಎಲ್ಲಿ ಕಳಂಕ ಆಗ್ತದೆ ಅಂತ ಹೇಳುವ ಕಾರ್ಯಕ್ರಮ ಆಗಿದೆ ಕೂಡಲೇ ಅವರು ಪೊಲೀಸರು ಸುಮೋಟೋ ಕೇಸ್ ಮಾಡ್ಕೊಳ್ತಾರೆ. ಈಗ ಮಂಗಳೂರಲ್ಲೆಲ್ಲ ಈಗ ಬೇರೆ ಬೇರೆ ವಿಷಯದಲ್ಲಿ ಮಾಡಿದ್ದಾರೆ. ಈಗ ಇಲ್ಲಿ ಹೇಗೆ ಮಾಡಲಿಲ್ಲ?
ಎಸ್ ಪಿ ಅವರು ಎಸ್ ಪಿ ಅವರನ್ನ ಕಟೀಲು ಎಸ್ ಸಿ ಘಟಕದ ಅಧ್ಯಕ್ಷರು ದಿನೇಶ್ ಮುಳ್ಳೂರು
ಇದ್ರ ಬಗ್ಗೆ ನೀವು ಪೊಲೀಸ್ ಇಲಾಖೆಯ ಜೊತೆ ಮಾತಾಡ್ತಾರಲ್ಲ
ಎಸ್ ಸಿ ಘಟಕದ ಅಧ್ಯಕ್ಷರು ದಿನೇಶ್ ಮೂಳೂರವರು ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ ಕೊಟ್ಟಿದ್ದಾರೆ ಮನವಿಯನ್ನ.
ಮತ್ತು ಡಿ ಸಿ ಅವರು ಗಮನ.
ಅಲ್ಲ, ನೀವು ಅಂದ್ರೆ ಈಗ ನೀವು ಖಂಡನೆ ಮಾಡ್ತಾ ಇದ್ದೀರಲ್ವಾ, ನಿಮಗೆ ಇದು ಮೊನ್ನೆ ಗೊತ್ತಾದಾಗ ನೀವು ಇಲಾಖೆ ಜೊತೆ ಮಾತಾಡ್ತೀವಿ.
ಇಲಾಖೆ ಜೊತೆ ಮಾತಾಡಿದ್ದೇವೆ, ಅವರು ಮಾತಾಡಿದ್ದಾರೆ, ಮಾತಾಡಿ ಆಗಿದೆ.
ಮಾತಾಡಿಯೇ ಜಿಲ್ಲಾ ಘಟಕಕ್ಕೆ ಗಮನಕ್ಕೆ ತಂದು ನಾವು ಇಲ್ಲಿ ಮಾಡುವಂತಲ್ಲ, ಅದು ಎಸ್ ಪಿ ಇಂದ ಪರ್ಮಿಷನ್ ಆಗುವಂಥದ್ದು. ಅದು ಬೇರೆ ಬೇರೆ ಜಿಲ್ಲೆಯಲ್ಲಾದಾಗ ಜಿಲ್ಲೆಯಲ್ಲಿ ಅದನ್ನ ಹೇಳಿದ್ದೇವೆ, ಚಾಮರಾಜನಗರದಲ್ಲಿ ನಿಲ್ಲಿಸಿದ್ದಾರೆ, ಪುತ್ತೂರಲ್ಲಿ ಜನ ಸೇರಿಲ್ಲ, ಇಂಡೋರ್ ಮಾಡಿದ್ದಾರೆ, ನೂರ ನಲವತ್ತ ಆರು ಜನ ಮಾತ್ರ ಇದ್ದದ್ದು ಪುತ್ತೂರಲ್ಲಿ ಕಾರ್ಯಕ್ರಮ ಆದಾಗ. ಇದನ್ನೆಲ್ಲ ನಮ್ಮ ಜಿಲ್ಲಾ ಘಟಕಕ್ಕೆ ತಂದು ಜಿಲ್ಲಾಧ್ಯಕ್ಷರು, ಪರಿಷ್ಠ ಜಾತಿಯ ಜಿಲ್ಲಾಧ್ಯಕ್ಷ ದಿನೇಶ್ ಮುಳೂರು ಮತ್ತು ಅವರ ತಂಡ ಲಿಖಿತವಾಗಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ಮಾನ್ಯ ಎಸ್ ಪಿ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ.
ಜಾತಿ ಘಟಕ
ಈಗ ಕಳೆದ ಒಂದು ಕೆಲವು ತಿಂಗಳ ಹದಿನೈದು ತಿಂಗಳ ಹಿಂದೆ ಗೋ ಅಕ್ರಮ ಸಾಗಾಟ ಮತ್ತು ಗೋ ಕಾಯ್ದೆ ಕಾನೂನು ಅರಿವು ಕೊಡಬೇಕು ಪೊಲೀಸ್ ಇಲಾಖೆ ಮಸೀದಿಗಳು. ಅದೇನಾಗ್ತದೆ ಅಂತ ಹೇಳಿದ್ರೆ, ಅದು ಒಂದೇ ಒಂದು ತಂಡದ ವಿರುದ್ಧ ಅಥವಾ ಪರವಾಗಿ ಆಗ್ತದೆ, ಮಾಡೋದು ತಪ್ಪು. ಆ ಕಾರ್ಯಕ್ರಮವನ್ನು ನಿಲ್ಲಿಸುವುದು. ಈಗ ಇಂತಹ ಕಾರ್ಯಕ್ರಮಗಳಾಗಬೇಕಾದ್ರೆ ನೀವು ಅದರ ಬಗ್ಗೆ ಯಾಕೆ ನೀವು
ಅಲ್ಲ, ನಾವು ಮಾತಾಡಿದ್ದೇವಲ್ಲ, ಇಲ್ಲಿ ನಮ್ಮ ಅಲ್ಲಿಗೆ ಎಸ್ ಪಿ ಅವರು ಕಂಪ್ಲೇಂಟ್ ಮಾಡಿದ್ದೇವಲ್ಲ.
ನಮಗೆ ಹದಿನಾಲ್ಕನೇ ತಾರೀಕು ಯಾವಾಗ ಕಾರ್ಯಕ್ರಮ, ಹದಿನೇಳು
ಹದಿನಾಲ್ಕಾಗಿ ಹದಿನಾರು ಹದಿನಾರು
ನಾಲ್ಕು
ಹದಿನಾರು ಹದಿನಾರಕ್ಕೆ ನಮಗೆ ಆ ದಿವಸ ಬೆಳಿಗ್ಗೆ ಇದರ ಬಗ್ಗೆ ಗಮನಕ್ಕೆ ಬಂದು, ಮೊದಲ ದಿವಸ ಗಮನಕ್ಕೆ ಬಂದು ಅದನ್ನು ಸಂಬಂಧ, ಯಾಕೆಂತ ಹೇಳಿದ್ರೆ ನಾವು ಇಲ್ಲಿ Sullia ಸ್ಟೇಷನ್ಗೂ ತಿಳಿಸಿದ್ದೇವೆ ಇದರ ಬಗ್ಗೆ.
ಹ್ಮ್ ಹದಿನಾರಕ್ಕೆ
ಮಂಗಳೂರು ಅದು ಸುಳ್ಯದಲ್ಲಿ ಆಗುವಂತ ವಿಚಾರ ಅಲ್ಲ, ಅದು ಅವರು ಇಡೀ ಜಿಲ್ಲೆಯಾದ್ಯಂತ ಪರ್ಮಿಷನ್ ತಗೊಳ್ತಾ ಇರೋದು, ಅದು ಅವರು ಒಂದು ಸ್ಟೇಷನ್ ಅಲ್ಲಿ ಪರ್ಮಿಷನ್ ತಗೊಳ್ತಾ ಇರೋದು. ಅದನ್ನ ನಾವು ಯಾರು ಪರ್ಮಿಷನ್ ತಗೊಂಡಿದ್ದಾರೆ, ಯಾರು ಕೇಳಿದ್ದಾರೆ, ಮೌಖಿಕವಾಗಿ ಯಾರು ಪರವಾನಗಿ ತಗೊಂಡಿದ್ದಾರೆ, ಅದರ ಬಗ್ಗೆ ಎಲ್ಲ ನಾವು ಮಾಹಿತಿಯನ್ನು ಪಡ್ಕೊಂಡು ಜಿಲ್ಲಾ ಘಟಕಕ್ಕೆ ಅದನ್ನ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅವರ ಎಸ್ ಪಿ ಅವರ ಹತ್ರ ಭೇಟಿ ಮಾಡಿದ್ದಾರೆ. ಅದು ಯಾವ ಹಂತದಲ್ಲಿದೆ ಅಂತ ನಮಗೆ ನಾಳೆದ್ದು ಸೋಮವಾರ ದಿವಸ ನಮ್ಮ ಮಾಸಿಕ ಮೀಟಿಂಗ್ ಇರ್ತದೆ, ಆ ದಿವಸ ನಮಗೆ ಗೊತ್ತಾಗ್ತದೆ. ಅವರು ಸಂಪರ್ಕದಲ್ಲಿ ಇದ್ದೇವೆ, ಏನು ಆಗ್ತದೆ, ಅದರ ನಂತರಕ್ಕೆ ಏನೆಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ ಗೊತ್ತಿಲ್ಲ, ನೋಡ್ಬೇಕು. ಅದು
ಕಾನೂನು ನೆರವನ್ನು ನೀವು ಅವರಿಗೆ ನೀಡ್ತೀರಾ?
ಯಾವುದು
ಕಾನೂನು ನೆರವನ್ನು ನೀಡ್ತೀರಾ?
ದಲಿತ ಸಂಘ ಸಮಿತಿ ದಲಿತ ಸಮಿತಿಯವರು ಇದು ಮಾಡಿದ್ದಾರೆ.
ಕಾನೂನು ನೆರವು?
ಹ್ಮ್ ಹ್ಮ್ ಸಂಬ ಮಾಡ್ತಾರೆ.
ಹೌದು, ಅದಕ್ಕೆ ನಾವು ಈಗಲೇ ಹೇಳಿದ್ದೇವೆ, ನಾವು ಸಂಪೂರ್ಣ ಸಹಕಾರ ಮಾಡ್ತೇವೆ ಅವರು ಅಲ್ವಾ
ನಮ್ಮ ಸಮಿತಿಯ ಅಧ್ಯಕ್ಷರೇ, ಪರಿಶಿಷ್ಟ ಜಾತಿ ಘಟಕದ ಅಧ್ಯಕ್ಷರೇ ಇದ್ದಾರೆ.
ಇದ್ದಾರೆ.
ಲೋಕಲ್ ವಿಚಾರ ಅಲ್ಲ,
ಪಕ್ಷದ ಮುಖಂಡರಾಗಿರುವ ಕಾರಣ ನಾವು ತಮ್ಮಲ್ಲಿ ಕೇಳ್ತೇವೆ, ನೀವು
ನನ್ನ
ಅದು ಇನ್ನು ನಾವು ನಿಮ್ಮ ಗೋಷ್ಠಿಗ ನೋಡಿದೆವು, ಇನ್ನು ಗೋಷ್ಠಿ
ಬ್ಲಾಕ್ ಅಧ್ಯಕ್ಷರಾಗಿದ್ದೀರಿ.
ನೋ ಕಮೆಂಟ್ಸ್
ನಿಂತು
ಮಾತಾಡ
ಈಗ.
ಮತ್ತೆ ನಾವು ಅದಕ್ಕೆ ತಿಳ್ಕೊಂಡು ಅಷ್ಟೇ.
ಈಗ ನಾವು ತಿಳ್ಕೊಂಡದಷ್ಟೇ,
ಆ ಗೋಷ್ಠಿಯಲ್ಲಿ ಬಂದು ಅದನ್ನು ನೋಡಿದೆವು.
ನೋಡು ಅದ್ರ ಬಗ್ಗೆ ಮತ್ತೆ ಮಾತಾಡ್ತೇವೆ.
ಅದಕ್ಕೆ ಆದ ನಮಗೇನು ಬರಲಿಲ್ಲ ಅದು.
ಇಲ್ಲ, ಏನು ಬರಲಿಲ್ಲ. ಇವರಿಗೆ ಕೂಡ ಅಪಾರ್ಟ್ಮೆಂಟ್ ನಲ್ಲಿ ನೋಡಿ ಗೊತ್ತಾದ್ದು. ಇನ್ನು ಮುಂದೆ ಪರಿಶೀಲನೆ ಮಾಡ್ಬೇಕು ಯಾರು.
ನೀವು ಅವರು ಅವ್ರ ಪತ್ರಿಕೆ ನೋಡಿ ನೀವು ನೋಡಿರ್ಬೋದು, ನಮಗೆ ಕಂಪ್ಲೇಂಟ್ ಮಾಡ್ತೇವೆ, ಬ್ಲಾಕಿಗೆ ಕಳಿಸ್ತೇವೆ ಅಂತ ಹೇಳಲಿಲ್ಲ. ರಾಜ್ಯ ಮುಖ್ಯಮಂತ್ರಿ
ನಮಗೆ ಬಂದಿಲ್ಲ.
ಇದು ಇಲ್ಲಿ ಇದು ಪಕ್ಷಕ್ಕೆ ಪಕ್ಷಕ್ಕೆ ಉಂಟಾಗುವಂತ ಡ್ಯಾಮೇಜ್ ಅಲ್ವಾ?
ಮಾತಾಡಿದ್ದಾರೆ, ಅದು ಆ ಮಟ್ಟದಲ್ಲಿ
ಅದನ್ನು ನೀವು ಸರಿಪಡಿಸಲಿಕ್ಕೆ
ಅದನ್ನು ನಾವು ಸರಿಪಡಿಸ್ತೇವೆ.
ಸರಿಪಡಿಸಿ,
ಪಕ್ಷದ ಆಂತರಿಕ ವಿಚಾರ, ಅದನ್ನ ನಾವು ಸರಿಪಡಿಸುವ ವ್ಯವಸ್ಥೆ ಮಾಡ್ತೇವೆ.
ನಿಮಗೆ
ನಾಯಕರು ಮಾಡ್ತಾರೆ ಅದನ್ನ.
ಎಲ್ಲ ಮಾಡುವ.